Hi friends, welcome to Sahana Kairuchi.
Hi friends,
Mummy, ಇವತ್ತು ಏನ್ ರೆಸಿಪಿ ಮಾಡೋದು
ಇವತ್ತು ಮೆಂತ್ಯ ಫ್ರೆಶ್ ಆದಂಥ ಮೆಂತ್ಯ ಬಾತ್ ಮಾಡೋಣ ಇವತ್ತು.
ನೋಡ್ರಿ ಫ್ರೆಂಡ್ಸ್. ಇವತ್ತು ಮೆಂತೆ ಬಾತ್ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ. ಇದು ಬ್ಯಾಚುಲರ್ಸ್ ಅಂತೂ ಭಾಳ ಅಂದ್ರೆ ಭಾಳ ಒಳ್ಳೆ ರೆಸಿಪಿ ರೀ ಫ್ರೆಂಡ್ಸ್. ಬರ್ರಿ, ಇವಾಗ ಮೆಂತೆ ಬಾತ್ ಯಾವ ತರ ಮಾಡೋದು, ಅದಕ್ಕೆ ಸಾಮಗ್ರಿಗಳು ಏನ್ ಬೇಕಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ಈಗ ರೀ ಮೆಂತೆ ಬಾತ್ ಮಾಡಾಕ್ ಮೊದ್ಲಿಗೆ ನೋಡ್ರಿ, ನಾವ ಬೆಳ್ಳುಳ್ಳಿ ತಗೊಂಡೇವ್ರಿ, ಹಸಿ ಶುಂಠಿ ತಗೊಂಡೇವ್ರಿ.
ಬೆಳ್ಳುಳ್ಳಿ, ಹಸಿ ಶುಂಠಿ, ಕರಿಬೇವು, ಮೆಣಸಿನ್ಕಾಯಿ, ಸ್ವಲ್ಪ ಕೊಬ್ಬರಿ.
ಹಾ, ಕೊಬ್ಬರಿನೂ ಹಾಕೋಬೇಕಂತ ನೋಡ್ರಿ ಇದಕ್ಕ.
ಹಾಂ
ಈಗ ಇದನ್ನೆಲ್ಲ ಮಿಕ್ಸಿ ಜಾರ್ ಒಳಗೆ ಹಾಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ್ರಿ.
ಹಾಂ
ಕೊಬ್ಬರಿ ನೋಡ್ರಿ ಒಂದು ಹಿಡಿ ಅಷ್ಟು ಐತ್ರಿ ಇದು ಹಸಿ ಕೊಬ್ಬರಿ ರೀ. ಒಂದು ಕರಿಬೇವು ನೋಡ್ರಿ ಒಂದು 15ರಿಂದ 20 ಎಲಿ ಅದಾವ್ರಿ ಅವು. ಮೆಣಸಿನ್ಕಾಯಿ ಒಂದು 4ರಿಂದ 5 ಅದಾವ್ರಿ. ಹಸಿ ಶುಂಠಿ ನೋಡ್ರಿ ಒಂದು 2 ಇಂಚಿನಷ್ಟು ಐತ್ರಿ, ಅದನ್ನ ಕಟ್ ಮಾಡಿ ತೊಗೊಂಡೇವ್ರಿ. ಬೆಳ್ಳುಳ್ಳಿ ನೋಡ್ರಿ 2 ಗಡ್ಡೆ ಅಷ್ಟು ಬೆಳ್ಳುಳ್ಳಿ ಅದಾವ್ರಿ ಅವು. ಈಗ ಇದನ್ನೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಇದ್ರೊಳಗೆ ಇದನ್ನ ಪೇಸ್ಟ್ ಮಾಡ್ಕೊಳ್ಳೋಣ್ರಿ. ಇದನ್ನ ಈ ತರ ಪೂರ್ತಿ ಸಣ್ಣಗ ಪೇಸ್ಟ್ ಮಾಡ್ಕೊಂಡೇವಿ ನೋಡ್ರಿ ನಾವು. ಈಗ ಮೆಂತೆ ಬಾತ್ ಮಾಡಾಕ ನಾವ್ ಒಂದು ಕುಕ್ಕರ್ ಬಿಸಿ ಮಾಡಾಕ ಇಟ್ಕೊಂಡೇವ್ರಿ. ಕುಕ್ಕರ್ ಒಳಗೆ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ ಇವತ್ತ. ಅಂದ್ರೆ ಕುಕ್ಕರ್ನಲ್ಲಿ ಮಾಡಿದ್ರೆ ಜಲ್ದಿ ಆಗತ್ರಿ ಫ್ರೆಂಡ್ಸ್, ಅದಕ್ಕೋಸ್ಕರ ಕುಕ್ಕರ್ ಒಳಗೆ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವ್ರಿ. ಈಗ ಇದ್ರೊಳಗ ಒಂದ್ 2 ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಒಂದ್ 2 ಚಮಚದಷ್ಟೇ ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಪೂರ್ತಿ ಹೈ ಫ್ಲೇಮ್ ಒಳಗ ಬಿಸಿ ಮಾಡ್ಕೊಳ್ಳೋಣ್ರಿ. ಬಂದ್. ಈಗ ಇದು ಒಣ ಮಸಾಲೆ ತಗೊಂಡೇವ್ರಿ ನಾವು ಅದ್ರೊಳಗೆ ಹಾಕಾಕ ಮೆಂತೆ ಬಾತಿಗೆ. 2 ಪಲಾವ್ ಎಲೆ, ಒಂದ್ 3 ಏಲಕ್ಕಿ, ಒಂದ್ 4 ಲವಂಗ, ಒಂದ್ ಸ್ವಲ್ಪ ಅನಾನಸ್ ಹೂ, ಒಂದ್ ಸ್ವಲ್ಪ ಜಾವಿತ್ರಿ, ಒಂದ್ ಸ್ವಲ್ಪ ಜೀರಿಗೆ ತಗೊಂಡೇವ್ರಿ. ಹಾಗೇನೆ ಗೋಡಂಬಿ ನೋಡ್ರಿ ಈ ತರ ಒಂದ್ ಸ್ವಲ್ಪ ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿ ತಗೊಂಡೇವ್ರಿ. ಒಂದ್ ಸ್ವಲ್ಪ ದಾಲ್ಚಿನಿ ಚಕ್ಕೆ ತಗೊಂಡೇವ್ರಿ. ಒಂದ್ ಸ್ವಲ್ಪ ಕಲ್ ಹೂ ಅಂತಾರಲ್ರಿ, ಇದನ್ನ ತಗೊಂಡೇವ್ರಿ. ಈಗ ಎಣ್ಣೆ ಪೂರ್ತಿ ಬಿಸಿ ಆತ್ರಿ ಇದು. ಅದ್ರೊಳಗ ಈಗ ಒಂದೊಂದು ಮಸಾಲೆ ಎಲ್ಲ ಹಾಕೊಳ್ಳೋಣ್ರಿ. ಈ ತರ ನೋಡ್ರಿ ಪಲಾವ್ ಎಲೆ, ಗೋಡಂಬಿ, ಜೀರಿಗೆ ನಾವೇನ್ ತಗೊಂಡೇವಲ್ರಿ ಮಸಾಲೆ ಅದನ್ನ ಪೂರ್ತಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಗ್ಯಾಸಿನ ಫ್ಲೇಮ್ ಮೀಡಿಯಂ ಇರ್ಬೇಕ್ರಿ. ಮೀಡಿಯಂ ಫ್ಲೇಮ್ ಒಳಗೆ ಇದನ್ನ 1 ನಿಮಿಷಗಳ ಕಾಲ ಅಷ್ಟೇ ಎಣ್ಣೆ ಒಳಗ ಚಲೋತ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಮಸಾಲೆ ಪೂರ್ತಿ ಫ್ಲೇವರ್ ಬಿಡ್ಬೇಕ್ರಿ ಇದು, ಆ ತರ ಇದನ್ನ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ರೀ ಇದ್ರೊಳಗ 1 ಕಪ್ ಆಗುವಷ್ಟು ಬಟಾಣಿ ರೀ. ಬಟಾಣಿ ನೋಡ್ರಿ ನಾವು ಒಂದ್ 8 ಗಂಟೆಗಳ ಕಾಲ ನೀರೊಳಗ ನೆನೆಸಿಟ್ಟಿದ್ವಿ, ಇದನ್ನ ಹಾಕೊಳ್ಳೋಣ್ರಿ. ಬಟಾಣಿ ಹಾಕಿ ಬಟಾಣಿ ಎಣ್ಣೆ ಒಳಗ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ, ಒಂದ್ ಸ್ವಲ್ಪ ಬೇಯಿಸ್ಕೊಳ್ಳೋಣ್ರಿ. ಈಗ ಬಟಾಣಿ ಚಲೋತ್ತಾಗಿ ಬೇಯಿಸ್ಕೊಂಡಾದ್ಮೇಲೆ ಇದ್ರೊಳಗ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ. ಒಂದ್ 3 ದೊಡ್ಡ ಸೈಜ್ ಉಳ್ಳಾಗಡ್ಡಿ ಈ ತರ ಸಣ್ಣಗ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಉಳ್ಳಾಗಡ್ಡಿ ಎಣ್ಣೆ ಒಳಗ ಸ್ವಲ್ಪ ಚಲೋತ್ತಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಕೆಂಪಾಗ್ಬೇಕ್ರಿ, ಹಾಗೇನೆ ಹಸಿ ವಾಸನೆ ಹೋಗ್ಬೇಕು ನೋಡ್ರಿ ಉಳ್ಳಾಗಡ್ಡಿದ. ಆ ತರ ಇದನ್ನ ಚಲೋತ್ತಾಗಿ ಮಿಕ್ಸ್ ಮಾಡ್ಕೊಂತ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಕೆಂಪಾದ್ರಿ, ಹಾಗೇನೆ ಹಸಿ ವಾಸನೆ ಕೂಡ ಹೋದ್ರಿ. ಈಗ ಇದ್ರೊಳಗ ಒಂದು ದೊಡ್ಡ ಸೈಜ್ ಟಮಾಟಿ ಈ ತರ ಸಣ್ಣಗ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಟಮಾಟಿನೂ ಕೂಡ ಈ ತರ ಚಲೋತ್ತಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ಉಳ್ಳಾಗಡ್ಡಿ ಟಮಾಟಿ ಎಲ್ಲ ಹಸಿ ವಾಸನೆ ಹೋದ್ರಿ, ಹಾಗೇನೆ ಸ್ವಲ್ಪ ಸಾಫ್ಟ್ ಕೂಡ ಆಗಿದ್ದಾವ್ರಿ. ಇವಾಗ ಇದ್ರೊಳಗ ನಾವೇನ್ ಪೇಸ್ಟ್ ಮಾಡ್ಕೊಂಡೇವಲ್ರಿ ಮಸಾಲೆ, ಅದನ್ನ ಹಾಕೊಳ್ಳೋಣ್ರಿ.
ಹಾಕೊಂಡ್ರಿ ಇದನ್ನು ಕೂಡ ಪೂರ್ತಿ ಚಲೋತ್ತಾಗಿ ಮಿಕ್ಸ್ ಮಾಡಿ ಒಂದ್ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಇದನ್ನ ಈ ತರ ಮಿಕ್ಸ್ ಮಾಡ್ಕೊಂತಾನೆ ಬೇಯಿಸ್ಕೊಳ್ಳೋಣ್ರಿ. ಇವತ್ ನೋಡ್ರಿ ನಾವು ಬಾಳ ಈಸಿ ಮೆಥಡ್ ಒಳಗೆ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ. ಜಾಸ್ತಿ ಮಸಾಲೆ ಏನು ಯೂಸ್ ಮಾಡ್ಲಾರ್ದ ಬರೀ ಮನೆಯಲ್ಲಿರೋ ಸಾಮಗ್ರಿಗಳಿಂದಾನೇ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ಈಗ ನಮ್ಮ ಮಸಾಲೆ ಎಲ್ಲ ಹಸಿ ವಾಸನೆ ಹೋತ್ ನೋಡ್ರಿ, ಆಯಿಲ್ ಕೂಡ ಸ್ವಲ್ಪ ಸಪರೇಟ್ ಆಗತೈತ್ರಿ. ಈಗ ಇದ್ರೊಳಗ ಮೇನ್ ಇಂಗ್ರೀಡಿಯೆಂಟ್ ಮೆಂತೆ ಹಾಕೊಳ್ಳೋಣ್ರಿ. ಮೆಂತೆ ಬಾತಿಗೆ ನೋಡ್ರಿ ಮೆಂತೆ ಹಾಕ್ಬೇಕ್ರಿ. ಈ ತರ ಮೆಂತೆ ಸೊಪ್ಪನ್ನ ಎಲೆ ಎಲೆ ಬಿಡಿಸ್ಕೊಂಡು ಸಣ್ಣದಾಗಿ ಕಟ್ ಮಾಡಿ ಸ್ವಚ್ಛವಾಗಿ ತೊಳೆದು ತಗೊಂಡೇವಿ ನೋಡ್ರಿ. ಇದನ್ನ ಹಾಕೊಂಡು ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ಮೆಂತೆ ಹಾಕಿದಾದ್ಮೇಲೆ ಇದ್ರೊಳಗ ಕಸ್ತೂರಿ ಮೆಂತೆ ಹಾಕೊಳ್ಳೋಣ್ರಿ. ಇದರಿಂದ ಘಮ ಘಮ ಅಂತ ಸ್ಮೆಲ್ ಬರ್ತೈತಿ ನೋಡ್ರಿ ಮೆಂತೆ ಬಾತ್ ಒಳಗ. ಇದ್ರ ಜೊತೆಗೇನೆ ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಅರಿಶಿನ ಹಾಕೊಳ್ಳೋಣ್ರಿ. ಹಾಕಿ ನೋಡ್ರಿ ಇವಾಗ ಇದನ್ನ ಈ ರೀತಿಯಾಗಿ ಚಲೋತ್ತಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ಇದ್ರೊಳಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಇದನ್ನ ಈ ತರ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ಇದ್ರ ಜೊತೆಗೇನೆ ಒಂದ್ ಸ್ವಲ್ಪ ನೋಡ್ರಿ ಚಿಕನ್ ಮಸಾಲ ಹಾಕೊಳ್ಳೋಣ್ರಿ. ಇದು ಹಾಕೊಳ್ಳೋದ್ರಿಂದ ಟೇಸ್ಟ್ ಚಲೋ ಆಗತ್ತೆ ನೋಡ್ರಿ ಮೆಂತೆ ಬಾತ್. ಹಾಕಿ ನೋಡ್ರಿ ಇದನ್ನ ಈ ತರ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಒಂದ್ ಅರ್ಧ ಚಮಚದಷ್ಟು ಹಾಕೊಳ್ಳೋಣ್ರಿ. ಈಗ ನೋಡ್ರಿ ನಮ್ಮ ಮಸಾಲೆ ಪೂರ್ತಿ ಹಸಿ ವಾಸನೆ ಹೋಗೈತ್ರಿ, ಹಾಗೇನೆ ಚಲೋತ್ನಾಗಿ ಕುದ್ದೈತ್ ನೋಡ್ರಿ ಮಸಾಲೆ ಪೂರ್ತಿ. ಈಗ ಇದ್ರೊಳಗ ಅಕ್ಕಿ ಹಾಕೊಳ್ಳೋಣ್ರಿ. ಈಗ ಇಲ್ಲಿ 2 ಗ್ಲಾಸ್ ಆಗುವಷ್ಟು ಅಕ್ಕಿ ಸ್ವಚ್ಛಗೆ ತೊಳೆದು ತಗೊಂಡೆ ನೋಡ್ರಿ, ಇದನ್ನ ಹಾಕೊಳ್ಳೋಣ್ರಿ. ಈಗ ನೋಡ್ರಿ ಮಸಾಲೆ ಒಳಗ ನಾವೇನ್ ಸ್ವಚ್ಛಗೆ ತೊಳೆದು ತಗೊಂಡೇವಲ್ರಿ ಅಕ್ಕಿ, ಇದನ್ನ ಹಾಕೊಳ್ಳೋಣ್ರಿ. ಈಗ ಅಕ್ಕಿ ಹಾಕಿದ್ಮೇಲೆ ಈ ತರ ಚಲೋತ್ನಾಗಿ ಮಸಾಲೆ ಜೊತೆ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಗ್ಯಾಸಿನ ಫ್ಲೇಮ್ ಪೂರ್ತಿ ಲೋ ಇರ್ಬೇಕ್ರಿ, ಇಲ್ಲಾಂದ್ರೆ ಮಸಾಲೆ ಹೊತ್ತತ್ರಿ ಅದ. ಈ ತರ ನೋಡ್ರಿ ಲೋ ಫ್ಲೇಮ್ ಒಳಗನ ಮಸಾಲೆ ಜೊತೆ ಪೂರ್ತಿ ಅಕ್ಕಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ಅಕ್ಕಿ ಪೂರ್ತಿ ಮಿಕ್ಸ್ ಮಾಡಿದ್ದಾದ್ಮೇಲೆ ಇದ್ರೊಳಗೆ ನೀರ್ ಹಾಕೊಳ್ಳೋಣ್ರಿ. ನಾವು ನೋಡ್ರಿ ಯಾವ ಗ್ಲಾಸ್ ನಿಂತ್ರ ಅಕ್ಕಿ ತಗೊಂಡಿರ್ತೀವಲ್ರಿ ಅದ್ರಗಿಂತ ಡಬಲ್ ನೀರ್ ಹಾಕೋಬೇಕ್ರಿ. ಅಂದ್ರೆ 1 ಗ್ಲಾಸ್ ಅಕ್ಕಿ ತಗೊಂಡ್ರೆ 2 ಗ್ಲಾಸ್ ನೀರ್ ಹಾಕೋಬೇಕ್ರಿ. ನಾನಿಲ್ಲಿ 2 ಗ್ಲಾಸ್ ಅಕ್ಕಿ ತಗೊಂಡ್ರೆ ಅದಕ್ಕೋಸ್ಕರ 4 ಗ್ಲಾಸ್ ನೀರ್ ಹಾಕೊಳತ್ತೀನ್ರಿ. ಈಗ ಅಕ್ಕಿ ಪೂರ್ತಿ ಹಾಕಿದ್ದಾದ್ಮೇಲೆ ಒಂದ್ಸಲ ಈ ತರ ಪೂರ್ತಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡ್ರೆ ನೀವು ಟೇಸ್ಟ್ ನೋಡಿ ಉಪ್ಪು ಏನಾದ್ರೂ ಕಡಿಮೆ ಆಗಿದ್ರೆ ಹಾಕೋಬಹುದು ನೋಡ್ರಿ. ಈಗ ನೋಡ್ರಿ ಉಪ್ಪು ಗಿಪ್ಪು ಏನಾದ್ರೂ ಕಡಿಮೆ ಆಗಿದ್ರೆ ಹಾಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದ್ 2 ವಿಸಲ್ ಮಾಡಿಸ್ಕೊಳ್ಳೋಣ್ರಿ. ಈಗ ಇಲ್ಲಿ ನೋಡ್ರಿ ಕುಕ್ಕರ್ ಅಂತೂ 2 ವಿಸಲ್ ಮಾಡಿಸ್ಕೊಂಡಿರಿ. ಹಾಗೇನೆ ಪೂರ್ತಿ ಹವಾ ಕೂಡ ಹೋಗಿದ್ದೆ ನೋಡ್ರಿ. ಇವಾಗ ನಮ್ಮ menthyabath ರೆಡಿ ಆಗೈತಿ ನೋಡ್ರಿ. ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಆಗೈತ್ರಿ ನಮ್ಮ menthyabath. ಇವಾಗ ಇದನ್ನ ಈ ರೀತಿಯಾಗಿ ಪೂರ್ತಿ ಮಸಾಲೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಅಂದ್ರೆ ಮಸಾಲೆ ಪೂರ್ತಿ ಮೇಲ್ಗಡೆ ಬಂದಿರತ್ರಿ ಅದು. ಈ ತರ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ menthyabath ಎಷ್ಟು ಮಸ್ತಾಗಿ ರೆಡಿ ಆಗೈತ್ರಿ. ಇವತ್ತು ನಾವು ನಿಮಗೆ ಭಾಳ ಈಸಿ ಮೆಥಡ್ ಮಾಡೋದನ್ನ ತೋರಿಸ್ಕೊಟ್ಟೇವಿ ನೋಡ್ರಿ. ಬರೀ ಮನೆಯಲ್ಲಿರೋ ಸಾಮಗ್ರಿಗಳಿಂದಾನೇ ಮಾಡೋದು ನೋಡ್ರಿ ಇದು. ಇದು ಮಕ್ಕಳಿಗೆ ಟಿಫಿನ್ ಬಾಕ್ಸ್ ಆಗ್ಲಿ, ಲಂಚ್ ಬಾಕ್ಸ್ ಆಗ್ಲಿ, ಇಲ್ಲಾಂದ್ರೆ ಬ್ಯಾಚುಲರ್ಸ್ ಇರ್ತಿರಲ್ರಿ ಫ್ರೆಂಡ್ಸ್, ಅವ್ರಿಗೂ ಕೂಡ ಬಹಳ ಒಳ್ಳೆ ರೆಸಿಪಿ ನೋಡ್ರಿ ಇದು. ಇವತ್ತಿನ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ನಮ್ಮ ವಿಡಿಯೋ ಒಂದ್ ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.